ಎಲ್ಲರಿಗೂ ನಮಸ್ಕಾರ. ಈ ದಿನ ನೀವಿಲ್ಲಿ ನೋಡ್ತಾ ಇರೋದು ಸ್ವರಾಜ್ ಉತ್ಸವ. ದರ್ಶನ್ ಫೌಂಡ್ Puttannaiah Foundation ವತಿಯಿಂದ ನಮ್ಮ ಶಾಸಕರಾದ ಶ್ರೀ ಶ್ರೀ ದರ್ಶನ್ ಪುಟ್ಟಣ್ಣಯ್ಯ ಅವರು ಇದೊಂದು ವಿನೂತನವಾದ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಎಷ್ಟೊಂದು ರೀತಿಯ ಮಳಿಗೆಗಳನ್ನ ನೋಡ್ತಾ ಇದ್ದೀರಾ. ಇಲ್ಲಿ ಒಂದು ಸಾವಯವ ಮಳಿಗೆಗಿಂದ ಹಿಡಿದು ಪ್ರತಿಯೊಂದು ನೀವು ಶಿಕ್ಷಣ, ಪ್ರವಾಸೋದ್ಯಮ ಆಗ್ಬೋದು, ಇಲ್ಲ ಸ್ವಂತವಾಗಿ ನಾನು ಒಂದು ಉದ್ಯಮ ಮಾಡ್ಕೋತೀನಿ ಅಂತ ನಿಂತಿರುವಂತ ಒಬ್ಬ ಮಹಿಳೆಗೆ ಒಂದು ಫುಲ್ ಪೂರ್ತಿ ಸಪೋರ್ಟ್ ನ ನೀಡ್ತಾರೆ. ಅವ್ರ ಪ್ರತಿ ಅವರ ಕಾಲ್ ಮೇಲೆ ನಿಂತ್ಕೊಳ್ಳುವಂತ ಒಂದು ಕೇಪಬಿಲಿಟಿನ ಅವರು ಕಟ್ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಒಂದು ಉಪಯೋಗ ಪಡಿಸ್ಕೊಳ್ಳಿ. ಅದೇ ರೀತಿ ಇದೊಂದು ಸೆಲ್ಕೋ ಫೌಂಡೇಶನ್ ಅಂತ ಒಂದು ನಿನ್ ನಮ್ಮ ಹಿಂದೆ ನೋಡ್ತಾ ಇದ್ದೀರಾ. ಈ ಸೆಲ್ಕೋ ಫೌಂಡೇಶನ್ ಇಲ್ಲಿ ಆ, ಒಂದಷ್ಟು ಹಪ್ಪಳ ಮಾಡೋ ಮೆಷಿನ್ಸ್ ಗಳಾಗ್ಬೋದು ಅಥವಾ ಚಕ್ಲಿ, ಆ, ಸ್ವಂತವಾಗಿ ಸಣ್ಣ ಉದ್ಯಮದಲ್ಲಿ ಸಣ್ಣ ಪುಟ್ಟ ಉದ್ಯಮಗಳನ್ನ ಮಾಡ್ಕೊಂಡು ಇದ್ ಮಾಡುವಂತ ಮಹಿಳೆಯರಿಗೆ ಸಪೋರ್ಟ್ ಆಗಿ ನಿಂತ್ಕೋತಾರೆ. ಇದೆಲ್ಲ ಆಲ್ಮೋಸ್ಟ್ ಒಂದು ಸೋಲಾರ್ ಎನರ್ಜಿನ ಯೂಸ್ ಮಾಡ್ಕೊಂಡು ಆ, ನಡೆಯುವಂತ ಯಂತ್ರಗಳು. ಇದು ಆ, ತುಂಬಾ ಉಪಯೋಗ ಆಗತ್ತೆ. ದಯವಿಟ್ಟು ಇದನ್ನ ಉಪಯೋಗ ಪಡಿಸ್ಕೊಳ್ಳಿ. ಆ, ಇದೊಂದು ಪಕ್ಷಾತೀತವಾದ ಒಂದು ಕಾರ್ಯಕ್ರಮ. ಇದನ್ನ ಇಷ್ಟು ಚೆನ್ನಾಗಿ ನಡ್ಸ್ಕೊಡ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ಈ ರೀತಿ ಒಂದು ಹೊಸ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇರೋದು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಆ, ದಯವಿಟ್ಟು ಇದನ್ನ ಉಪಯೋಗಿಸ್ಕೊಳ್ಳಿ. Thank you so much.